ಮಾಲೂರು ವಿಧಾನಸಭಾ ಚುನಾವಣೆಯ ಮರು ಮತ ಎಣಿಕೆ ಕೇಸ್ ಇವತ್ತಿತ್ತು. ಏನಾಯಿತು ಏನಾಯಿತು ಅಂತ ತುಂಬ ಜನ ಕರೆ ಮಾಡಿ ಕೇಳ್ತಿದ್ರಿ. ಇವತ್ತು ಕೇಸಿತ್ತು, ಎವಿಡೆನ್ಸ್ ಪರಿಸ್ಥಿತಿಯಲ್ಲಿ ಕೇಸಿತ್ತು. ಮತ್ತು ಹದಿನೈದನೇ ತಾರೀಕು ಮುಂದಕ್ಕೆ ಹೋಗಿದೆ. ಮತ್ತು ಎವಿಡೆನ್ಸ್ ಅಂತ ಅಪ್ಡೇಟು ಆನ್ಲೈನಲ್ಲಿ ಬರ್ತಾಯಿದೆ. ಮಾನ್ಯ ಮಾಜಿ ಶಾಸಕರಾದಂಥ ಕೆ ಎಸ್ ಮಂಜುನಾಥ್ ಗೌಡರು ಹೈಕೋರ್ಟಲ್ಲಿ ಕೇಸ್ ಹಾಕಿರೋದು. ಅವ್ರ ಕಡೆಯವ್ರನ್ನ ಅಡ್ವೊಕೇಟ್ಗಳನ್ನ ಕೇಳಿದರೆ ಆದಷ್ಟು ಬೇಗ ಎವಿಡೆನ್ಸು ಮುಗಿದು ಮರು ಮತ ಎಣಿಕೆಗೆ ಹೈಕೋರ್ಟಲ್ಲಿ ಆದೇಶ ಆಗ್ತದೆ, ಮರು ಮತ ಎಣಿಕೆ ಆಗ್ತದೆ, ನಾವು ಗೆಲ್ತೀವಿ ಅಂತ ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡ್ರ ಕಡೆಯವರು, ಅಡ್ವೊಕೇಟ್ಗಳು ಅವರು ಇವರು ಹೇಳ್ತಿದ್ದಾರೆ. ಮತ್ತು ಏನಾಗ್ಬೋದು ಅಂತ ಹದಿನೈದನೇ ತಾರೀಕು ನೋಡೋಣ. ಮತ್ತು ಹದಿನೈದನೇ ತಾರೀಕು ಏನಾಗ್ಬೋದು, ಮತ್ತೆ ಕೇಸು ಮುಂದಕ್ಕೆ ಹೋಗುತ್ತಾ ಏನಾಗುತ್ತೆ ಅಂತ ಅವತ್ತು ಮತ್ತೆ ವೀಡಿಯೋ ಮಾಡ್ತೀನಿ. ಮತ್ತು ನಿಮ್ಮ ಅಭಿಪ್ರಾಯ ಏನಾದರೂ ಈ ಕೇಸ್ ಬಗ್ಗೆ ಇದ್ದರೆ ಕಾಮೆಂಟ್ ಮಾಡಿ. ಏನು ಮರು ಮತ ಎಣಿಕೆ ಬರುತ್ತಾ ಇಲ್ವಾ, ಇಲ್ಲ ನ್ಯಾಯಾಲಯದಲ್ಲಿ ಕೇಸು ಏನಾಗಬಹುದು, ಏನೇ ನಿಮ್ಮ ಒಂದು ಇದಿದ್ದರೆ ಕೂಡ ಇಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ ತಿಳಿಸಿ. ಮತ್ತು ಹದಿನೈದನೇ ತಾರೀಕು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.